ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಕನ್ನಡಿಗರ ಪಾಲಿಗೆ ಅದೊಂದು ರೀತಿಯ ದೊಡ್ಡ ಮನೆ ಇದ್ದಂತೆ. ಈ ಕುಟುಂಬದ ಮೇಲೆ ಕನ್ನಡದ ಜನರಿಗಿರೋ ಪ್ರೀತಿ, ಪ್ರೇಮ, ಗೌರವವನ್ನ ವರ್ಣಿಸೋದಕ್ಕೆ ಪದಗಳಿಲ್ಲ. ಆದರೆ ಇದೇ ಅಣ್ಣವರ ಕುಟುಂಬಕ್ಕೆ ಯಾರು ವಕ್ರದೃಷ್ಟಿ ಬಿದ್ದಿದೆಯೋ ಗೊತ್ತಿಲ್ಲ, ಒಂದಲ್ಲ ಒಂದು ಕಾರಣಕ್ಕೆ ಮೇಲಿಂದ ಮೇಲೆ ಸಂಕಷ್ಟ ಎದುರಾಗ್ತಾನೆ ಇದೆ. ಅದು ಕೂಡ ಅನಾರೋಗ್ಯದ ಹೆಸರಲ್ಲಿ ದೊಡ್ಡ ದೊಡ್ಡ ಹೆಮ್ಮಾರಿ ಕಾಯಿಲೆಗಳೇ ಕಾಡೋದಕ್ಕೆ ಶುರುವಾಗಿದೆ. ಏಟಿನ ಮೇಲೆ ಏಟು ತಿಂತಾ ಇರೋ ಶಿವಣ್ಣ ಕುಟುಂಬ ಪುನೀತ್ ರಾಜ್ಕುಮಾರ್ ಅವರ ಅಕಾಲಿಕ ಮರಣದ ಬಳಿಕ ಇತ್ತೀಚೆಗಷ್ಟೇ ಶಿವರಾಜ್ ಕುಮಾರ್ಗೆ ಕ್ಯಾನ್ಸರ್ ಇರೋದು ಕನ್ಫರ್ಮ್ ಆಗಿತ್ತು. ಶಿವಣ್ಣಗೆ ಕ್ಯಾನ್ಸರ್ ಇದೆ ಅನ್ನೋ ಸುದ್ದಿಯನ್ನ ಕೇಳಿ ಇಡೀ ಸಿನಿಮಾ ರಂಗವೇ ಶಾಕ್ಗೊಳಗಾಗಿತ್ತು. ಆದ್ರೆ ದೇವರು ದೊಡ್ಡವನು, ದೊಡ್ಡ ಮನೆ ದೊಡ್ಡ ಕುಡಿ ಸಾವನ್ನೇ ಗೆದ್ದು ಬಂದಿದೆ. ಅಮೆರಿಕಾಗೆ ಹೋಗಿ ಕ್ಯಾನ್ಸರ್ ಅನ್ನೋ ಹೆಮ್ಮಾರಿಯನ್ನ ಬುಡ ಸಮೇತ ಕಿತ್ತೆಸೆದು ಬಂದಿದ್ದಾರೆ. ಶಿವಣ್ಣ ಅವರಲ್ಲಿದ್ದ ಜೀವನ ಪ್ರೀತಿ ಅವರನ್ನ ಮತ್ತೊಂದ್ಸಾರಿ ಉಳಿಸ್ಕೊಂಡು ಬಂದಿದೆ. ಆದ್ರೆ ಇದೇ ಹೊತ್ತಲ್ಲಿ ಫಾರ್ the first time ಎಲ್ಲೂ ಹೇಳದ, ಯಾರು ಮುಂದೆಯೂ ಹೇಳ್ಕೊಳ್ಳದ ತಮ್ಮ ಕುಟುಂಬದ ವಿಷಯವನ್ನ ಜನತೆ ಮುಂದೆ ಹೇಳ್ಕೊಂಡಿದ್ದಾರೆ. ತಮ್ಮ ಕುಟುಂಬ ಎಷ್ಟೆಲ್ಲ ಕಷ್ಟ ಅನುಭವಿಸಿದೆ, ಈಗಲೂ ಅನುಭವಿಸ್ತಾ ಇದೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ಅಣ್ಣ ಅವರ ಮನೆಯಲ್ಲಿ ಕ್ಯಾನ್ಸರ್ ಕಾಣಿಸ್ಕೊಂಡಿದ್ದು ಇದು ಮೊದಲೇನಲ್ಲ. ಶಿವಣ್ಣ ಅವರ ತಾಯಿ ಪಾರ್ವತಮ್ಮ ರಾಜ್ಕುಮಾರ್, ಸಹೋದರಿ ಪೂರ್ಣಿಮಾಗೂ ಹೆಮ್ಮಾರಿ ಕ್ಯಾನ್ಸರ್ ಕಾಯಿಲೆ ಇತ್ತಂತೆ. ಈ ಬಗ್ಗೆ ಶಿವಣ್ಣನೇ ಹೇಳ್ಕೊಂಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಅದೇನೋ ಗೊತ್ತಿಲ್ಲ, ಕ್ಯಾನ್ಸರ್ ಅನ್ನೋ ಕಾಯಿಲೆ ದೊಡ್ಡ ಮನೆ ಕುಟುಂಬಕ್ಕೆ ಬೆನ್ನು ಬಿದ್ದಂತೆ ಕಾಣ್ತಾ ಇದೆ. ಈ ಹಿಂದೆ ಪಾರ್ವತಮ್ಮ ರಾಜ್ಕುಮಾರ್ಗೂ ಕ್ಯಾನ್ಸರ್ ಕಾಯಿಲೆ ಇತ್ತಂತೆ. ಈ ಕಾಯಿಲೆಯಿಂದಲೇ ಪಾರ್ವತಮ್ಮ ತುಂಬಾ ಕುಸಿದು ಹೋಗಿದ್ರು. ಅಷ್ಟೇ ಅಲ್ಲ, ಶಿವಣ್ಣನ ಎರಡನೇ ಸಹೋದರಿ ಪೂರ್ಣಿಮಾಗೂ ಕ್ಯಾನ್ಸರ್ ಇತ್ತಂತೆ. ಆದ್ರೆ ಮೊದಲೇ ಗೊತ್ತಾಗಿದ್ರಿಂದ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ. ಹೀಗಾಗಿ ಪೂರ್ಣಿಮಾ ಈಗ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಇಷ್ಟೇ ಅಲ್ಲ, ಶಿವಣ್ಣರ ಹಲವು ಸಂಬಂಧಿಕರಲ್ಲೂ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಕಂಟಕವಾಗಿ ಕಾಡ್ತಾ ಇದೆ. ವರದಣ್ಣ ಮಗಳಿಗೂ ಕ್ಯಾನ್ಸರ್ ಇತ್ತು, ಅವರ ಮಗಳ ಮಗಳಿಗೂ ಕ್ಯಾನ್ಸರ್ ಇತ್ತು. ಇದನ್ನೆಲ್ಲ ನೋಡಿದ್ರೆ ಏನ್ ಹೇಳಬೇಕು ಗೊತ್ತಾಗ್ತಿಲ್ಲ. ನಮ್ಮ ಕುಟುಂಬದಲ್ಲಿ ಹಲವರಿಗೆ ಕ್ಯಾನ್ಸರ್ ಇದೆ ಅಂತ ಶಿವಣ್ಣ ಹೇಳ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ದೊಡ್ಡಮನೆ ಕುಟುಂಬದ ಮೇಲೆ ಯಾರು ವಕ್ರದೃಷ್ಟಿ ಬಿದ್ದಿದೆಯೋ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಇದು ಸುಮಾರು ತಿಂಗಳ ಹಿಂದಿನ ಕಥೆ. ಶಿವಣ್ಣ ಮತ್ತು ಗೀತಕ್ಕ ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಗೆ ಹೋಗಿದ್ರು. ಈ ವೇಳೆ ರೀಸಸ್ ಮಾಡಿದಾಗ ಮೂತ್ರದ ಬಣ್ಣ ಕಡು ಕೆಂಪು ಇತ್ತಂತೆ. ರಕ್ತವೇ ಹೋಗ್ತಿದೆಯಾ ಅನ್ನೋ ಭಯ ಶುರುವಾಗಿತ್ತಂತೆ. ಈ ವಿಷಯವನ್ನ ಪತ್ನಿ ಗೀತಾಗೂ ಹೇಳಿದ್ರು. ಹೀಗಾಗಿ ಬೆಂಗಳೂರಿಗೆ ಬಂದು ಚೆಕಪ್ ಮಾಡ್ತಾ ಇದ್ದಂತೆ ಕ್ಯಾನ್ಸರ್ ಇದೆ ಅನ್ನೋದು ಗೊತ್ತಾಗಿತ್ತು. ಆದ್ರೆ ಮೊದಲಿಗೆ ಈ ವಿಷಯವನ್ನ ಶಿವಣ್ಣನಿಗೆ ಹೇಳಿರಲ್ಲ.
ಒಂದಿಷ್ಟು ಸಿನಿಮಾ ಶೂಟಿಂಗ್ ಆಗೋವರೆಗೂ ಎಲ್ಲೂ ಹೇಳ್ಕೊಂಡಿರಲ್ಲ. ಕ್ಯಾನ್ಸರ್ ಅನ್ನೋ ಹೆಮ್ಮಾರಿ ದಿನೇ ದಿನೇ ಮಸಲ್ಸ್ಗೆ ಸ್ಪ್ರೆಡ್ ಆಗೋದಕ್ಕೆ ಶುರುವಾಯಿತು. ಎರಡನೇ ಬಾರಿ ಸ್ಕ್ಯಾನಿಂಗ್ ಮಾಡಿಸಿದ ಬಳಿಕವೇ ಕ್ಯಾನ್ಸರ್ ಇದೆ ಅನ್ನೋದನ್ನ ಶಿವಣ್ಣನಿಗೆ ಹೇಳ್ತಾರೆ. ಕ್ಯಾನ್ಸರ್ ಅಂದಾಗ ತುಂಬಾ ಹೆದರಿದ್ರು. ಏನಾಗುತ್ತೋ ಏನೋ ಅನ್ನೋ ಭಯ ಇತ್ತು. ಆದರೆ ಎಂಥ ಕಾಯಿಲೆ ಬಂದರೂ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಇತ್ತು. ಹೀಗಾಗಿಯೇ ಸತತ ಐದು ಗಂಟೆಗಳ ಕಾಲ ನಡೆದ ಆಪರೇಷನ್ನಲ್ಲಿ ಶಿವಣ್ಣ ಸಾವನ್ನೇ ಗೆದ್ದು ಬಂದಿದ್ದು. ಶಿವಣ್ಣನ ಎನರ್ಜಿ ನೋಡಿ ಅಮೆರಿಕಾದ ಡಾಕ್ಟರ್ ಮತ್ತು ನರ್ಸ್ಗಳೇ ಚಪ್ಪಾಳೆ ತಟ್ಟಿದ್ರಂತೆ. ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ರು. ಕ್ಯಾನ್ಸರ್ನ ಗೆದ್ದೇ ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ನಲ್ಲಿದ್ರು. ಆತ್ಮಿಕರೇ, ಅದೇನೋ ಗೊತ್ತಿಲ್ಲ, ದೊಡ್ಡ ಮನೆಗೆ ಮೇಲಿಂದ ಮೇಲೆ ಕಂಟಕ ಆಗ್ತಾ ಇದೆ. ನಲವತ್ತಾರನೇ ವಯಸ್ಸಿಗೆ ಅಪ್ಪು ಸಾವನ್ನಪ್ಪಿದ್ರು ಅಂದ್ರೆ ಏನ್ ಹೇಳಬೇಕು? ಅವರಷ್ಟು ಫಿಟ್ ಆ್ಯಂಡ್ ಫೈನ್ ಆಗಿದ್ದವರು ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ಯಾರೂ ಇಲ್ಲ. ಅದೆಂಥ ಎನರ್ಜಿ, ಅದೆಂಥ ಹಸನ್ಮುಖಿ ವ್ಯಕ್ತಿತ್ವ. ಕನಸು ಮನಸ್ಸಲ್ಲೂ ಇನ್ನೊಬ್ಬರಿಗೆ ಕೇಡು ಬಯಸದ ಪುನೀತ್ ದೇವರ ಮಗನಂತಿದ್ರು. ಬಹುಶಃ ದೇವರ ಮಗ ಅನ್ನೋ ಕಾರಣಕ್ಕೋ ಏನೋ ದೇವರು ತುಂಬಾ ಬೇಗ ಅಪ್ಪುರನ್ನ ಕರ್ಕೊಂಡ್ಬಿಟ್ಟ. ಅಪ್ಪು ಸಾವನ್ನ ಇವತ್ತಿಗೂ ಜೀರ್ಣಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಯಾವುದೇ ಕಾಯಿಲೆ ಇರಲಿಲ್ಲ, ಯಾವುದೇ ತೊಂದರೆ ಇರಲಿಲ್ಲ. ಏಕಾಏಕಿ ಹಾರ್ಟ್ ಅಟ್ಯಾಕ್ ರೂಪದಲ್ಲಿ ಬಂದ ಯಮರಾಯ ಅಪ್ಪುವಿನ ಪ್ರಾಣ ಪಕ್ಷಿಯನ್ನ ಕಿತ್ಕೊಂಡು ಹೋಗಿದ್ದ. ಮೊನ್ನೆ ಮೊನ್ನೆಯಷ್ಟೇ ಅಪ್ಪು ಅವರ ಐವತ್ತನೇ ಹುಟ್ಟು ಹಬ್ಬವನ್ನ ಇಡೀ ಕರುನಾಡಿನ ಜನ ಹಬ್ಬದಂತೆ ಸೆಲೆಬ್ರೇಟ್ ಮಾಡಿದ್ದಾರೆ. ಊರೂರಲ್ಲೂ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ಇನ್ನೊಂದು ವಿಷಯ ಹೇಳಬೇಕು, ಶಿವಣ್ಣ ಹೆಣ್ಮಕ್ಳ ಆರೋಗ್ಯ ಸಹ ಅಷ್ಟಕ್ಕಷ್ಟೇ. ಇಬ್ರು ಹೆಣ್ಮಕ್ಳು ಕೂಡ ಸಮಸ್ಯೆ ಎದುರಿಸ್ತಿದ್ದಾರೆ. ಅದರಲ್ಲೂ ದೊಡ್ಡ ಮಗಳಂತೂ ಎಲ್ಲೂ ಹೊರಗಡೆ ಕಾಣಿಸ್ಕೊಳ್ಳೋದೇ ಇಲ್ಲ. ನಿರುಪಮಾರನ್ನ ನೋಡಿ ಅದೆಷ್ಟು ವರ್ಷ ಆಗೋಯ್ತೋ ಏನೋ. ಹೀಗಾಗಿ ದೊಡ್ಡ ಮನೆಗೆ ಯಾರ ವಕ್ರದೃಷ್ಟಿ ಬಿತ್ತು ಅಂತ ಎಲ್ಲರೂ ಮಾತನಾಡ್ತಿರೋದು. ಆತ್ಮೀಯರೇ, ದೊಡ್ಡ ಮನೆಯ ಹಿರಿತಲೆ ಅಂದ್ರೆ ಅದು ಶಿವಣ್ಣ. ಕನ್ನಡ ಸಿನಿಮಾ ರಂಗಕ್ಕೂ ಇವರೇ ದೊಡ್ಡ ತಲೆ. ಹೀಗಾಗಿ ಇವರ ಆರೋಗ್ಯ ಆಯಸ್ಸು ಮತ್ತಷ್ಟು ಕಾಲ ಚೆನ್ನಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.